ನಮಸ್ಕಾರ. ಬಹಳಷ್ಟು ಅರಿಶಿಣ ಮತ್ತು ಶುಂಠಿಯನ್ನು ಬೆಳೀತಕ್ಕಂಥ ಕೃಷಿಕರು ಆ ಒಂದು ಬೆಳೆಗಳಲ್ಲಿ ಕೆಲವು ಕೀಟಗಳ ಸಮಗ್ರ ನಿರ್ವಹಣೆಗಾಗಿ ಒಂದು ಭಾಗವಾದ ಈ ಅರಳು ರೂಪದ ಕೀಟನಾಶಕಗಳ ಬಗೆಗೆ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಅದಕ್ಕೆ ಉತ್ತರವಾಗಿ ಈ ಒಂದು ವಿಡಿಯೋದಲ್ಲಿ ಕೆಲವೊಂದು ಅಂಶಗಳನ್ನು ತಿಳಿಸ್ತಾ ಇದ್ದೇನೆ. ಸೊ ಎರಡೂ ಕೂಡ ವಾಣಿಜ್ಯವಾಗಿ ಪ್ರಮುಖವಾದಂತಹ ಬೆಳೆಗಳು. ಸೊ ಅದರಲ್ಲಿ ನಮಗೆ ಪ್ರಮುಖವಾಗಿ ಅನೇಕ ಕೀಟಗಳು ಬರುತ್ತೆ. ಅವುಗಳ ಸಮಗ್ರಗಳ ನಿರ್ವಹಣೆಯಲ್ಲಿ ಕೀಟನಾಶಕಗಳ ಪಾತ್ರವೂ ಕೂಡ ಬಹಳ ಪ್ರಮುಖವಾಗಿರೋದ್ರಿಂದ ಈ ಒಂದು ವಿಡಿಯೋದಲ್ಲಿ ಅದರ ಕುರಿತಾದ ಎಲ್ಲ ಪ್ರಮುಖ ಮಾಹಿತಿಗಳನ್ನು ಕೊಡುವಂತಹ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿರ್ತೇನೆ. ಸೊ ನನ್ನ ಒಂದು ಮೊಬೈಲ್ ದೂರವಾಣಿ ಸಂಖ್ಯೆಯನ್ನು ಕೂಡ ತಾವು ಸ್ಕ್ರೀನ್ ಮೇಲೆ ಗಮನಿಸ್ಬೋದು. ಈಗ ಯಾವ ಯಾವ ಕೀಟಗಳ ನಿರ್ವಹಣೆಗೆ ನಾವು ಈ ಅರಳು ರೂಪದ ಕೀಟನಾಶಕಗಳನ್ನು ಅಥವಾ ಗ್ರ್ಯಾನ್ಯುಲರ್ ಇನ್ಸೆಕ್ಟಿಸೈಡನ್ನು ಬಳಸ್ತೀವಿ ಅಂದರೆ, ಪ್ರಮುಖವಾಗಿ ನಮಗೆ ಶುಂಠಿ ಅರಿಶಿಣದಲ್ಲಿ ಹುಸಿ ಕಾಂಡ ಕೊರಕ ಅಥವಾ ಕಾಂಡ ಕೊರಕ, ಬೇರುಹುಳು ಅಥವಾ ರೂಟ್ ಗ್ರಬ್ ಅಂತ ಏನು ಕರಿತೀವಲ್ಲ ಆ ಒಂದು ಕೀಟ, ಮತ್ತು ವೈರ್ವರ್ಮ್ ಅಂತ ಇತ್ತೀಚೆಗೆ ಮಣ್ಣಿನಲ್ಲೇ ಇದ್ಕೊಂಡು ಹಾನಿ ಮಾಡ್ತಕ್ಕಂಥ ಒಂದು ಕೀಟ. ಇನ್ನು ಪ್ರಮುಖವಾಗಿ ನಮಗೆ ಈ ಗಡ್ಡೆ ನೊಣದ ಮರಿ ಹುಳುಗಳು, ಅದಕ್ಕೆ ಕೃಷಿಕರು ಮಂಡಕ್ಕಿ ಹುಳು ಅಂತ ಕೂಡ ಕರೀತಾರೆ. ಅವುಗಳ ನಿರ್ವಹಣೆಯಲ್ಲಿ ನಾವು ಬಳಸ್ಬೋದಾದಂತಹ ಈ ಗ್ರ್ಯಾನ್ಯುಲರ್ ಇನ್ಸೆಕ್ಟಿಸೈಡ್ಗಳು ಯಾವ್ಯಾವುದು ಅಂದರೆ ಸುಮಾರು ಆಪ್ಷನ್ಸ್ ಇದೆ, ಇಲ್ಲಿ ಕೊಟ್ಟಿದ್ದೀನಿ ಈ ಸ್ಲೈಡಲ್ಲಿ. ಸೊ ಒಂದನೇದು fipronil point six percent G R ಅಂತಿದೆ. ಸೊ ಅದು ಇವೆಲ್ಲವೂ ಕೂಡ ಪ್ರತಿ ಎಕರೆಗೆ ನಾಲ್ಕು ಕಿಲೋಗ್ರಾಮ್ನಷ್ಟು ನಾವು ಬಳಸ್ಬೋದಾಗಿದೆ. ಇನ್ನೊಂದು chlorantraniliprole point four percent G R ಅಂತಿದೆ. ಮತ್ತೊಂದು ಕಾರ್ಟಾಪ್ ಹೈಡ್ರೋಕ್ಲೋರೈಡ್ ಅಂತ ಇದೆ, ಫೋರ್ ಪರ್ಸೆಂಟ್ ಜಿ ಆರು. ಇನ್ನೊಂದು chlorpyrifos ten percent G R ಅಂತಿದೆ. ಇವು ಪ್ರಮುಖವಾಗಿ ನಮಗೆ ಈ ಒಂದು ಹುಸಿ ಕಾಂಡ ಕೊರಕ, ಬೇರು ಹುಳು, ವೈರ್ವರ್ಮು, ಗೆದ್ದಲಿರ್ಬೋದು, ಗಡ್ಡೆ ನೊಣದ ಮರಿ ಹುಳುಗಳು, ರೈಸೋಮ್ ಫ್ಲೈ ಅಂತ ಕರಿತೀವಲ್ಲ, ಅವುಗಳ ನಿರ್ವಹಣೆಯಲ್ಲಿ ಬಳಸ್ಬೋದಾಗಿರ್ತಕ್ಕಂತಹ ಕೀಟನಾಶಕಗಳು. ಆದರೆ ಇದರಲ್ಲಿ ನನ್ನ ಪ್ರಮುಖ ಒಂದು ಆಯ್ಕೆ ಅಂತ ಹೇಳಿದ್ರೆ ಎರಡನೇದು ಕ್ಲೋರಾಂಟ್ರನಿಪ್ರೋಲ್ ಅಂತ ಏನಿದೆಯಲ್ಲ ಆ ಒಂದು ಕೀಟನಾಶಕಗಳನ್ನು ನಾನು ಸಾಧಾರಣವಾಗಿ ಬಳಕೆ ಮಾಡಿ ಅಂತ ಹೇಳ್ತೀನಿ. ಕಾರಣ ಅದರ ಒಂದು ವಿಷತ್ವದ ಪ್ರಮಾಣ ಈ ಒಂದು ಮೂರು ನಾಲ್ಕರಲ್ಲಿ ಕ್ರಮ ಸಂಖ್ಯೆಯಲ್ಲಿ ಹೇಳಿರ್ತಕ್ಕಂಥ ಕೀಟನಾಶಕಗಳಿಗೆ ಹೋಲಿಸಿದ್ರೆ ಅದರ ವಿಷತ್ವದ ಗುರುತು ಹಸಿರು ಬಣ್ಣದ್ದಾಗಿದೆ. ಅಂದರೆ ಅದು ಹೆಚ್ಚು ಕ್ಷೇಮಕರ ಅಂತ, ಭೂಮಿಗಿರ್ಬೋದು ಅಥವಾ ವಾತಾವರಣಕ್ಕಿರ್ಬೋದು, ಸೊ ಅಥವಾ ನಾನ್ ಟಾರ್ಗೆಟ್ ಆರ್ಗ್ಯಾನಿಸಮ್ಸ್ಗಳ ದೃಷ್ಟಿಯಿಂದ ಕೂಡ ಅದು ಸ್ವಲ್ಪ ಕ್ಷೇಮಕರವಾದಂತಹ ಒಂದು ಕೀಟನಾಶಕ, ಹರಳು ರೂಪದ ಕೀಟನಾಶಕ. ತಮಗೆ ಅದು ಸಿಗದೇ ಹೋದಲ್ಲಿ ಅಥವಾ ಅನಿವಾರ್ಯವಾದ ಪರಿಸ್ಥಿತಿಗಳಲ್ಲಿ ಮಾತ್ರ ನೀವು ಅದರ ನಂತರ ನೀವು ಈ ಕಾರ್ಟಾಪ್ ಇರ್ಬೋದು ಅಥವಾ ಪಿಪ್ರೋನಿಲ್ ಇರ್ಬೋದು ಅಥವಾ ನೀವು ಈ ಕ್ಲೋರೋಪೈರಿಪಾಸನ್ನು ಬಳಸ್ಬೋದು. ಕ್ಲೋರೋಪೈರಿಪಾಸ್ ನಿಮಗೆ ಸಂಪರ್ಕ ಕೀಟನಾಶಕ. ಸೊ ವೆರಸ್ ಪಿಪ್ರೋನಿಲ್ಲು, ಕ್ಲೋರಾಂಟ್ರನಿಪ್ರೋಲ್ ಏನಿದಾವಲ್ಲ ಅವು ನಿಮಗೆ ಸಿಸ್ಟಮಿಕ್ ಥರ ಅಂತರ್ವ್ಯಾಪಿಯಾಗೂ ಕೂಡ ಕೆಲಸ ಮಾಡೋದ್ರಿಂದ ಸೊ ನೀವು ಭೂಮಿಗೆ ಹಾಕಿದ್ರೂ ಕೂಡ ಬೇರಿನ ಮೂಲಕ ಅದು ಗಿಡಗಳಿಗೆ ಬಂದು ಯಶಸ್ವಿಯಾಗಿ ಕೆಲಸ ನಿರ್ವಹಿಸುತ್ತೆ. ಸೊ ಈ ವಿಷತ್ವದ ಪ್ರಮಾಣಗಳ ಅದಕ್ಕಿಂತ ಮುಂಚೆ ನಾವು ಇವನ್ನ ಯಾವಾಗ ಹಾಕಬೇಕು ಈ ಶುಂಠಿ ಅರಿಶಿಣದಲ್ಲಿ ಅಂದರೆ, ಒಂದು ನಾವು ನಾಟಿ ಸಮಯದಲ್ಲಿ ಬಳಸಬೇಕು. ಎರಡು ರೀತಿ ಬಳಸ್ಬೋದು. ಸೊ ಮಡಿಗಳಿಗೇ ನಾವು ಮಡಿಗಳ ಮೇಲೆ ತೆಳುವಾಗಿ ಸೊ ಮಣ್ಣಿನ ಜೊತೆ ಮಿಕ್ಸ್ ಮಾಡಿಕೊಂಡು ಅಥವಾ ಗೊಬ್ಬರಗಳ ಜೊತೆ ಮಿಕ್ಸ್ ಮಾಡಿಕೊಂಡು ಕೊಡ್ಬೋದಾಗಿದೆ. ಅಥವಾ ನೀವು ಗುಳಿ ಗುಳಿಗೂ ಹಾಕಿದ್ರೂ ಪರವಾಗಿಲ್ಲ. ಎಲ್ಲಿ ನೀವು ಶುಂಠಿ ಅಥವಾ ಅರಿಶಿಣನ ಇಡ್ತೀರಲ್ಲ ಬಿತ್ತನೆನ, ಆ ಜಾಗಕ್ಕೆ ಕೊಟ್ಟರೆ ಮೋರ್ ಎಫೆಕ್ಟಿವ್. ನೀವು ಬೆಡ್ ಮೇಲೆ ಎಲ್ಲ ಸಾವಯವ ಅಂಶಗಳು, ಜೈವಿಕ ಪೀಡೆನಾಶಕ, ಜೈವಿಕ ಕೀಟನಾಶಕ ಹಾಕ್ಬಿಡಿ. ಈ ಗುಳಿ ಗುಳಿಗೆ ಹಾಕುವಾಗ ನೀವು ಬೇಕಿದ್ರೆ ಈ ಒಂದು ಹರಳು ರೂಪದ ಕೀಟನಾಶಕವನ್ನು ಕೂಡ ಕೊಡ್ಬೋದು. ಸೊ ಅಷ್ಟನ್ನು ನೀವು ಸಮಾನವಾಗಿ ಹೇಳಿರ್ತಕ್ಕಂಥ ಪ್ರಮಾಣ ಏನು ನಾಲ್ಕು ಕೆ ಜಿ ಇದೆಯಲ್ಲ ಎಕರೆಗೆ, ಎಲ್ಲ ಮಡಿಗಳಿಗೂ ಎಲ್ಲ ಒಂದು ಗುಳಿಗೂ ಕೂಡ ಬರೋ ಥರ ನೀವು ನೋಡ್ಕೋಬೇಕು. ಸೊ ಆ ರೀತಿಯಲ್ಲಿ ನೀವು ಹಾಕಿದೆ ಆದರೆ ಸೊ ಸ್ವಲ್ಪ ಸ್ವಲ್ಪ ಅನುಕೂಲ ಆಗುತ್ತೆ. ಮತ್ತು ಕೊನೆಯ ಗೊಬ್ಬರ ಕೊಡುವಾಗ ಸಾಧಾರಣ ಕೊನೆಯ ಗೊಬ್ಬರ ನಾವು ಐದು ತಿಂಗಳಾದಾಗ ಹೇಳ್ತೀವಿ, ಆವಾಗ ಕೂಡ ಕೊಡ್ಬೋದು. ಇನ್ನು ಈ ಪೀಡೆನಾಶಕಗಳ ವಿಷ ಪ್ರಮಾಣದ ಗುರುತಿನ ಬಗ್ಗೆ ತಮಗೆ ಸ್ವಲ್ಪ ಎಚ್ಚರ ಇರಬೇಕು. ಈಗ ನೀವು ನೋಡಿರ್ತೀರಿ ಇನ್ಸೆಕ್ಟಿಸೈಡು, ಫಂಗಿಸೈಡು ಅಥವಾ ಹರ್ಬಿಸೈಡ್ಸ್ ಬಾಟ್ಲುಗಳ ಮೇಲೆ ಈ ಚಿಹ್ನೆಗಳನ್ನ ನೋಡಿರ್ತೀರಿ, ಕೆಂಪು, ಹಳದಿ, ನೀಲಿ ಮತ್ತು ಹಸಿರು. ಸೊ ಆದಷ್ಟು ನಾವು ಜವಾಬ್ದಾರಿಯಿಂದ ಕೃಷಿ ಮಾಡಬೇಕಾಗಿರೋದ್ರಿಂದ ಈ ಕೆಂಪು ವಿಷತ್ವದ ಪ್ರಮಾಣ ಇರೋದು ಬಳಸಲೇ ಕೂಡ್ದು, ಹಳದಿದ್ದೂ ಬೇಡ. ಸೊ ನಮ್ಮ ಆಯ್ಕೆ ಪ್ರಮುಖವಾಗಿ ನಾವು ನೋಡಬೇಕಾಗಿರೋದು ಈ ಗ್ರೀನ್ ಲೇಬಲ್ ಇದೆಯಾ ಇಲ್ವಾ ಅಂತ. ಆದಷ್ಟು ಗ್ರೀನ್ ಲೇಬಲ್ ಇರೋದು ಯೂಸ್ ಮಾಡಿ. ಅನಿವಾರ್ಯವಾಗಿ ಅದು ಸಿಗದೇ ಹೋಗಿ ಸಿಗದೇ ಹೋದ ಪಕ್ಷದಲ್ಲಿ ಮಾತ್ರ ನಾವು ಸೊ ಬೇರೆ ಒಂದು ಚಿಹ್ನೆ ಇರ್ತಕ್ಕಂಥ ಕೀಟನಾಶಕಗಳನ್ನು ಬಳಕೆ ಮಾಡ್ಕೋಬೋದು. ಸೊ ಆದಷ್ಟು ನನ್ನ ರೈತರಿಗೆ ಕಿವಿ ಮಾತು ಅಂದರೆ ಖಂಡಿತ ಸಿಗುತ್ತೆ ಗ್ರೀನ್ ಲೇಬಲ್ ಇರೋದು. ಎರಡು ರೂಪದಲ್ಲಿ ನಮಗೆ ಒಂದೇ ಒಂದು ಆಪ್ಷನ್ ಇದೆ. ಸೊ ಅದು chlorantraniliprole point four percent G R ಏನಿದೆ ಅದು ನಿಮಗೆ ಬೇರೆ ಬೇರೆ ಹೆಸರುಗಳಲ್ಲಿ ಲಭ್ಯ ಇದೆ. ಆದಷ್ಟು ಅದನ್ನೇ ಬಳಕೆ ಮಾಡ್ಕೊಳ್ಳಿ. ನಂತರದ ಸ್ಥಾನ ಕಾರ್ಟಾಪ್ ಮತ್ತು ಕ್ಲೋರೋ ಕ್ಲೋರೋಪೈರಿಪಾಸ್ದು. ನೋಡಿ ಇಲ್ಲಿ ಕ್ಲೋರೋಂಟ್ರನಿಪ್ರೋಲ್ ಏನು point four percent G R ಇದೆಯಲ್ಲ, ಮೊದಲು ಇದು ಡ್ಯೂಪಾಂಟ್ ಕಂಪ್ನಿದು ಬರ್ತಿತ್ತು. ಸೊ ಈಗ ಅವರು ಬೇರೆ ಕಂಪನಿಗಳಿಗೆ ಅದನ್ನು ಮಾರಿರಲಬಹುದು ಆ ಒಂದು ತಂತ್ರಜ್ಞಾನನ. ಈಗ ಎಫ್ ಎಮ್ ಸಿ ಅವ್ರದ್ದಿದೆ, ಸುಮಾರು ಬ್ರ್ಯಾಂಡ್ಗಳಿದೆ. ನಾನು ಯಾವುದೇ ಬ್ರ್ಯಾಂಡ್ ಹೇಳಿಕೆಯಲ್ಲಿ ಹೋಗೋದಿಲ್ಲ. ಸೊ ಆ ಕಂಟೆಂಟ್ ಇರಬೇಕು. Chlorantraniliprole point four percent G R, ಇದರ ಒಂದು ವಿಷತ್ವದ ಗುರುತು ಹಸಿರು ಬಣ್ಣದ್ದಾಗಿದೆ. ಇದು ಎಕರೆಗೆ ನೀವು ನಾಲ್ಕು ಕೆ ಜಿಯನ್ನು ಬಳಸ್ಬೋದು ನಾಟಿ ಟೈಮಲ್ಲಿ. ಮತ್ತು ಅದರ ನಂತರ ನೀವು ನೋಡೋದಾದರೆ ಈ ನೀವು ಕೇಳಿರ್ತೀರಿ ಇದು ಪಿಪ್ರೋನಿಲ್, ಇದರಲ್ಲಿ ಎರಡು ಫಾರ್ಮುಲೇಷನ್ ಬರುತ್ತೆ, point six point three G R ಅಂತ.
ಸೊ ಇದನ್ನು ಕೂಡ ಒಂದು ನಾಲ್ಕು ಕೆ ಜಿ ಹಾಕ್ಬೋದು ನೀವು ಎಕರೆಗೆ. ಆದರೆ ಇಲ್ಲಿ ಸೂಕ್ಷ್ಮ ಏನಪ್ಪ ಅಂದರೆ ಇಲ್ಲಿ ಹಳದಿ ಚಿಹ್ನೆ ಇದೆ ನೋಡಿ, ವಿಷತ್ವದ ಗುರುತು. ಇದು ಕ್ಲೋರಾಂಟ್ರನಿಪ್ರೋಲ್ಗಿಂತ ಹೆಚ್ಚು ವಿಷವನ್ನು ಹೊಂದಿರುತ್ತೆ. ಹಾಗಾಗಿ ತುಂಬ ನಾವು ಕೇರ್ಫುಲ್ಲಾಗಿ ಇದನ್ನು ಬಳಸಬೇಕಾಗುತ್ತೆ. ಇದು ರಿಜೆಂಟ್ ಅನ್ನೋ ರಿಜೆಂಟ್ ಗ್ರ್ಯಾನ್ಯೂಲ್ಸ್ ಅಂತ ಸಿಗುತ್ತೆ, ರಿಜೆಂಟ್ ಅಲ್ಟ್ರಾ ಅಂತ ಸಿಗುತ್ತೆ. ಸೊ ಅದೇ ರೀತಿಯಲ್ಲಿ ನಾವು ಇನ್ನೊಂದು ಅರಳು ರೂಪದ ಕೀಟನಾಶಕ ಅಂದರೆ cartap hydrochloride four percent G R ಅಂತ ಸಿಗುತ್ತೆ. ಸುಮಾರು ಬ್ರ್ಯಾಂಡ್ಗಳಿದೆ. ಸೊ ಇದರಲ್ಲೂ ಕೂಡ ಅಷ್ಟೇ ವಿಷತ್ವದ ಗುರುತು ಹಳದಿ ಇದೆ. ಇದು ಕೂಡ ಎಕರೆಗೆ ನಾಲ್ಕು ಕೆ ಜಿಯನ್ನು ತಾವು ಬಳಸ್ಬೋದು. ಸೊ ಹಂಗಾಗಿ ಸೊ ಇದರಲ್ಲಿ ಯಾವ್ದಾದ್ರು ನಾನು ಪರ್ಯಾಯವಾದ ಆಯ್ಕೆಗಳನ್ನು ಕೊಟ್ಟಿದ್ದೀನಿ. ಸೊ ಆದರೂ ಕೂಡ ನನ್ನ ಒಂದು ಪ್ರಮುಖ ಒಂದು ಅಡ್ವೈಸರಿ ಅಂತ ಹೇಳಿದ್ರೆ ಕ್ಲೋರಾಂಟ್ರನಿಪ್ರೋಲು, because ಅದು ಹಸಿರು ಬಣ್ಣದ ವಿಷತ್ವದ ಗುರುತಿರೋದ್ರಿಂದ. ಅದರ ನಂತರದ ಸ್ಥಾನ ಒಂದು ಈ ಕ್ಲೋರೋಪೆರಿಪಾಸ್ ಟೆನ್ ಪರ್ಸೆಂಟ್ ಗ್ರ್ಯಾನ್ಯೂಲ್ ಅಂತಿದೆ. ಬಟ್ ಇದು ಕಾಂಟ್ಯಾಕ್ಟ್ ಆಕ್ಷನ್ ಇರೋದ್ರಿಂದ ಸೊ ಈ ಮೇಲ್ಗಡೆ ಬರ್ತಕ್ಕಂಥ ಭೂಮಿ ಮೇಲ್ಗಡೆ ಬರ್ತಕ್ಕಂಥ ನಮ್ಮ ಕಾಂಡ ಕೊರಕಕ್ಕೆ ಅಷ್ಟು ಎಫೆಕ್ಟಿವ್ ಇಲ್ಲದೇ ಇರ್ಬೋದು. ಸೊ ಹಂಗಾಗಿ ಸಿಸ್ಟಮಿಕ್ ಇರೋದನ್ನು ಬಳಸಿದ್ರೆ ಹೆಚ್ಚು ಪರಿಣಾಮಕಾರಿ ಅಂತ ನಾವು ತಿಳ್ಕೊಬೋದು. ಸೊ ಹಾಗಾಗಿ ಈ ನಾಲ್ಕು ಆಯ್ಕೆಗಳಲ್ಲಿ ಸೊ ಮೊದಲನೆಯ ಸ್ಥಾನ ಅಥವಾ ಮೊದಲನೆಯ ಒಂದು ವಿಶೇಷವಾಗಿ ನೀವು ಹೇಳೋದಾದರೆ chlorantraniliprole four percent G R. ಇನ್ನು ಸಮಗ್ರ ಪೀಡೆ ನಿರ್ವಹಣೆನ ನಾವು ನೋಡಬೇಕು. ಈ ಕಾಂಡಕೊರಕ ಇರ್ಬೋದು, ಅಥವಾ ಗೊಣ್ಣೆ ಹುಳು, ಬೇರು ಹುಳು ಇರ್ಬೋದು, ಅಥವಾ ಮಂಡಕ್ಕಿ ಹುಳು ಅಂತ ಏನು ಕರೀತಾರೆ ಅರಿಶಿನ ಶುಂಠಿನಲ್ಲಿ ರೈಸೋಮ್ ಫ್ಲೈ ಮೆಗಟ್ ಅಂತ ಕರಿತೀವಿ. ಸೊ ಈ ಎಲ್ಲ ಒಂದು ಕೀಟಗಳಿಗೆ ಬರೀ ಕೀಟನಾಶಕಗಳ ಆಯ್ಕೆ ಬಳಕೆ ಮಾತ್ರ ಸಾಲದು, ಸಮಗ್ರ ಪೀಡೆ ನಿರ್ವಹಣೆಯನ್ನು ಅನ್ನು ರೈತರು ಅನುಸರಿಸಬೇಕು. ಸೊ ಈಗ ಆಲ್ರೆಡಿ ನಾವು ನಮ್ಮ ಕೃಷಿಕರಿಗೆಲ್ಲ ಕಡ್ಡಾಯವಾಗಿ ಗುಣಮಟ್ಟದ ಬೇವಿನ ಹಿಂಡಿಯನ್ನು ಇನ್ನೂರಿಂದ ಇನ್ನೂರೈವತ್ತು ಕೆ ಜಿ ಹೇಳ್ತಾ ಇದ್ದೀವಿ ಎಕರೆಗೆ. ಭಾಳಷ್ಟು ಜನ ಬಳಸ್ತಾ ಇದ್ದಾರೆ. ಸೊ ಉಳಿದವರು ಕೂಡ ಬಳಕೆ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ. ಅದರ ನಂತರ ಬಲೆ ಬೆಳೆಯಾಗಿ ನಾವು ಹರಳು ಅಥವಾ ಔಡ್ಲ ಬ ಕೂಡ ಬೆಳೆದ್ರೆ ಕೆಲವೊಂದು ಕೀಟಗಳು ಹೆಚ್ಚು ಅದಕ್ಕೆ ಆಕರ್ಷಕ ಆಗ್ತವೆ, ನಮ್ಮ ಶುಂಠಿ ಅರಿಶಿಣಕ್ಕೆ ಹೆಚ್ಚು ತೊಂದರೆ ಕೊಡೋದಿಲ್ಲ ಅಂತ ಆ ರೀತಿಯಲ್ಲೂ. ಮತ್ತು ಅದು ಸ್ವಲ್ಪ ನೆರಳು ಕೊಡೋದ್ರಿಂದ ಬೆಳೆಗೂ ಕೂಡ ಒಳ್ಳೆಯದು. ಅದರ ಜೊತೆಗೆ ನೀವು ಕೆಲವು ಬೆಳಕಿನ ಬಲೆಗಳನ್ನು ಎರಡರಿಂದ ನಾಲ್ಕು ಕೆಲವು ಈ ಗೊಣ್ಣೆ ಹುಳು ಅಥವಾ ಬೇರು ಹುಳುದ್ದು ಪ್ರೌಢ ಕೀಟವನ್ನು ಆಕರ್ಷಣೆ ಮಾಡಲಿಕ್ಕೆ ಬೆಳಕಿನ ಬಲೆನ ಸಾಯಂಕಾಲ ಒಂದು ರಾತ್ರಿ ಆರು ಗಂಟೆಯಿಂದ ಒಂದು ಹತ್ತು ಗಂಟೆವರೆಗೂ ಪ್ರತಿದಿನ ನೀವು ಎರೆಕ್ಟ್ ಮಾಡಿದ್ರೆ ಸೊ ಆ ಆ ರೀತಿಯೂ ಕೂಡ ನೀವು ಮಾನಿಟ್ರ್ ಮಾಡ್ಬೋದು, ಇದೆಯಾ ಇಲ್ವಾ ಅಂತ ಪರೀಕ್ಷೆ ಮಾಡ್ಕೋಬೋದು. ಇನ್ನು ಕೆಲವು ಈ ನಮ್ಮ ಶುಂಠಿ ಅರಿಶಿಣಕ್ಕೆ ಬರ್ತಕ್ಕಂಥ ಕೋನೋಗೀತಸ್ ಏನಿದೆ ಹುಸಿ ಕಾಂಡ ಕೊರಕ, ಅದಕ್ಕೆ ಅಲ್ಲಿ ಫೆರಮೋನ್ ಟ್ರ್ಯಾಪ್ಸು ಕೂಡ ಇದೆ, ಲಿಂಗಾಕರ್ಷಕ ಬಲೆಗಳು, ಅದನ್ನು ಕೂಡ ತಾವು ಬಳಕೆ ಮಾಡ್ಕೊಳೋದು ಒಳ್ಳೆಯದು. ಮಾನಿಟ್ರನ್ನು ಕೂಡ ಮಾಡ್ಬೋದು ಮತ್ತು ಮಾಸ್ ಟ್ರ್ಯಾಪಿಂಗ್ ಕೂಡ ಮಾಡ್ಬೋದು. ಅಂದರೆ ನಾವು ನಿರ್ಧಾರ ತಗೊಳ್ಲಿಕ್ಕೆ ಒಂದು ಸೂಚಕವಾಗಿ ಅವು ಕೆಲಸ ಮಾಡ್ತವೆ. ಇನ್ನು ನಮಗೆ ಪ್ರಮುಖವಾಗಿ ಕಾಡ್ತಕ್ಕಂಥ ಬೇರು ಹುಳು ಅಥವಾ ಗೊಣ್ಣೆ ಹುಳು ಏನಿದೆ, ಅದರ ಒಂದು ಯಶಸ್ವಿ ನಿರ್ವಹಣೆಗೆ ನಾವು ಈಗಾಗಲೇ ಈ ಮೆಟ್ರೈಸಿಯಮ್ನ ಹೇಳ್ತಾ ಇದ್ದೀವಿ. ನಾಟಿ ಟೈ ಟೈಮಲ್ಲೇ ಒಂದು ಹತ್ತು ಕೆ ಜಿ ಒಂದು ಎಕರೆಗೆ ಬಳಸಿ ಅಂತ ಹೇಳ್ತಾ ಇದ್ದೀವಿ. ಉತ್ತಮ ಗುಣಮಟ್ಟದ ಮೆಟ್ರೈಸಿಯಮ್ನ ನೀವು ಸಾವಯವ ವಸ್ತುಗಳೊಡನೆ ಸೇರಿಸಿ ಅದನ್ನು ನಾಟಿ ಟೈಮಲ್ಲೇ ಮಡಿಗಳಿಗೆ ಕೊಟ್ಟರೆ ತುಂಬ ಒಳ್ಳೆಯದು. ಸೊ ಮೊದಲನೇ ಸಲ ನೀವು ಮಣ್ಣನ್ನು ಏರಿಸುವಾಗ, ಅರ್ದಿಂಗ್ ಅಪ್ ಮಾಡುವಾಗ ಸೊ ಇ ಪಿ ಎನ್ ಕೂಡ ಬಳಸ್ಬೋದು. E P N entomopathogenic nematode ಅಂತ ಕರಿತೀವಿ. ಇವೆರಡೂ ಕೂಡ ಮೆಟ್ರೈಸಿಯಮ್ ಮತ್ತು ಇ ಪಿ ಎನ್ ಎರಡೂ ಕೂಡ ಉತ್ತಮವಾದಂತಹ ಸಾವಯವ ಕ್ರಮಗಳು ನಿಮ್ಮ ಗೊಣ್ಣೆ ಹುಳಿಗೆ. ಸೊ ಹಂಗಾಗಿ ಅವನ್ನು ಯಶಸ್ವಿಯಾಗಿ ನಾವು ಬಳಕೆ ಮಾಡ್ಕೋಬೋದು. ಸೊ ಉತ್ತಮ ಗುಣಮಟ್ಟದ ಉತ್ಪನ್ನಗಳನ್ನು ತಾವು ತರಬೇಕಾಗುತ್ತೆ. ಇನ್ನು ಈ ಕೆಲವೊಂದು ಮಣ್ಣಿನಲ್ಲಿರ್ತಕ್ಕಂಥ ಕೀಟಗಳ ಒಂದು ಅಭಿವೃದ್ಧಿಗೆ ಹೆಚ್ಚು ಕಾರಣ ಆಗೋದು ಅಂತ ಹೇಳಿದ್ರೆ, ಈಗ ನೀವು ಬಳಸ್ತಕ್ಕಂಥ ಸಾವಯವ ಗೊಬ್ಬರ ಸರಿಯಾಗಿ ಮಾಗಿಲ್ಲ, ಕಳ್ತಿಲ್ಲ, ಅದರದ್ದು ಆರ್ಗ್ಯಾನಿಕ್ ಕಾರ್ಬನ್ ಅಂಶ, ಆರ್ಗ್ಯಾನಿಕ್ ಕಾರ್ಬನ್ ಅಲ್ಲ, ಕಾರ್ಬನ್ ನೈಟ್ರೋಜನ್ ರೇಷಿಯೋ ತುಂಬ ವೈಡ್ ಇದ್ದರೆ, ಸೊ ಒಂದು ತರ್ಟಿ ಫಾರ್ಟಿ ಇಷ್ಟು ಒನ್ ಇದ್ದರೆ ಅದು ಸರಿ ಕಳ್ತಿಲ್ಲ, ಮಾಗಿಲ್ಲ ಅಂತ. ಸೊ ಹಾಗೂ ಕೂಡ ನಮಗೆ ಈ ಗೊಣ್ಣೆ ಹುಳು ಅಥವಾ ಗೊಬ್ಬರದ ಹುಳು ಏನಿದೆಯಲ್ಲ, ಸೊ ಬೇರು ಹುಳು, ಅದು ಜಾಸ್ತಿ ಆಗುತ್ತೆ. ಇನ್ನು ಕೊನೆಯ ಆಯ್ಕೆಯಾಗಿ ನಾವು ವಿಷ ಇಲ್ಲದೇ ಇರೋ ಕೀಟನಾಶಕ ಬಳಕೆ ಮಾಡ್ಕೋಬೋದು. ಸೊ ಎಲ್ರಿಗೂ ಧನ್ಯವಾದಗಳು.